ರೈತ ಸಹೋದರರು ಉತ್ತಮ ಗುಣಮಟ್ಟದ ಮೆಣಸಿನಕಾಯಿ ಬೆಳೆಯಲು ಅನೇಕ ಸವಾಲುಗಳನ್ನು ಎದುರಿಸುತ್ತಿದ್ದಾರೆ. ಅವುಗಳೆಂದರೆ ಬೂದಿ ರೋಗದಿಂದ ಹಣ್ಣು ಹೂವುಗಳು ಉದುರುತ್ತವೆ, ದ್ಯುತಿ ಸಂಶ್ಲೇಷಣೆ ಕಡಿಮೆಯಾಗುತ್ತೆ, ಹಣ್ಣುಗಳ ಮೇಲಿನ ಬಿಳಿ ಕಲೆಗಳು ಹಾಗೂ ತುಂಬಿನ ವಿಭಜನೆಯಿಂದಾಗಿ ಹೊಳಪು ಮತ್ತು ಶೇಖರಣಾ ಸಮಯವನ್ನು ಕಡಿಮೆ ಮಾಡುತ್ತದೆ. ಈ ಸಮಸ್ಯೆಯಿಂದಾಗಿ 50ರಿಂದ 60% ಇಳುವರಿ ನಷ್ಟವಾಗುತ್ತೆ. ಚಾಲ್ತಿಯಲ್ಲಿರುವ ರಾಸಾಯನಿಕಗಳಿಗೆ ಹೆಚ್ಚಿದ ಪ್ರತಿರೋಧದಿಂದಾಗಿ ಅವುಗಳ ಪ್ರಭಾವ ಕಡಿಮೆಯಾಗುತ್ತೆ. ರಫ್ತು ಮಾಡುವ ಮೆಣಸಿನಕಾಯಿಯಲ್ಲಿ ಗುಣಮಟ್ಟ ಹಾಗೂ MRL ಮಾನದಂಡಗಳನ್ನು ಅನುಸರಿಸುವುದು ಕಷ್ಟ. ಮೆಣಸಿನಕಾಯಿ ಬೆಳೆಗಳ ಸಮಸ್ಯೆಗಳನ್ನು ಪರಿಹರಿಸಲು PI ವಿಶಿಷ್ಟ ತಂತ್ರಜ್ಞಾನದೊಂದಿಗೆ ಭಾರತದ ಮೊದಲ ಜೀವರಾಸಾಯನಿಕ ಶಿಲೀಂಧ್ರನಾಶಕವನ್ನು ನಿಮಗೆ ತರುತ್ತಿದೆ ಪೈಲಿನ್. ಜೈವಿಕ ರೂಪದಿಂದ ಅಭಿವೃದ್ಧಿಪಡಿಸಲಾದ ಪೈಲಿನ್ FRAC 19 ಗ್ರೂಪ್ನಲ್ಲಿರುವ ಏಕೈಕ ಶಿಲೀಂಧ್ರನಾಶಕವಾಗಿದೆ. ಇದು ಬೂದಿ ರೋಗದ ದೀರ್ಘಕಾಲೀನ ನಿಯಂತ್ರಣವನ್ನು ಒದಗಿಸುತ್ತದೆ ಮತ್ತು ಪ್ರತಿರೋಧ ಅಥವಾ ಕ್ರಾಸ್ ಪ್ರತಿರೋಧ ಹೆಚ್ಚುವ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಪೈಲಿನ್ ಚಯಾಪಚಯ ಕ್ರಿಯೆಗಳು ಹೂವು ಹಾಗೂ ಹಣ್ಣುಗಳು ಉದುರುವುದು ಮತ್ತು ಬಿಳಿ ಚುಕ್ಕೆಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ಬಲವಾದ ಚಿನ್ನದಂತಹ ಹಳದಿ ತುಂಬುಗಳನ್ನು ಖಚಿತಪಡಿಸುತ್ತದೆ. ಇದರಿಂದಾಗಿ ಮೆಣಸಿನಕಾಯಿಯ ಗುಣಮಟ್ಟವನ್ನು ದೀರ್ಘಕಾಲದವರೆಗೆ ಕಾಪಾಡುತ್ತದೆ. ಪೈಲಿನ್ಗೆ ಪ್ರಮುಖ ದೇಶಗಳಿಂದ MRLನಲ್ಲಿ ರಿಯಾಯಿತಿ ನೀಡಲಾಗಿದೆ ಮತ್ತು ಕೊಯ್ಲಿಗೆ ಶೂನ್ಯ ದಿನಗಳ ಕಾಯುವ ಸಮಯವಿರುತ್ತೆ. ಇದು ಮೆಣಸಿನಕಾಯಿ ರಫ್ತು ಮತ್ತು ಪರಿಸರಕ್ಕೆ ಸುರಕ್ಷಿತವಾಗಿದೆ. ಆದ್ದರಿಂದ ಇಂದು ತಡೆಗಟ್ಟುವ ಸಿಂಪಡಣೆಯೊಂದಿಗೆ ಉಪಯೋಗಿಸಿ PI ಕಂಪನಿಯ ವಿಶಿಷ್ಟ ಜೀವ ರಾಸಾಯನಿಕ ಶಿಲೀಂಧ್ರನಾಶಕ ಪೈಲಿನ್.